ರಾಜ್ಯ ಸರ್ಕಾರದ ಮೂಲಕ ನಡೆಯಲಿರುವ ಜಾತಿ ಜನಗಣತಿ ಸಂದರ್ಭ ಸರ್ವ ಕೊಡವರು ಧರ್ಮವೊಂದ ಹಿಂದೂ ಮತ್ತು ಜಾತಿಯೊಂದ ಕೊಡವ ಎಂದು ಯಾವುದೇ ಗೊಂದಲವಿಲ್ಲದೆ ನಮೂದಿಸುವಂತೆ ವಿವಿಧ ಕೊಡವ ಸಮಾಜಗಳ ಪ್ರಮುಖರು ಮನವಿ ಮಾಡಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ನಾಪೋಕ್ಲು ಕೊಡವ ಸಮಾಜದ ಮಾಜಿ ಅಧ್ಯಕ್ಷ ಅಪ್ಪಚೆಟ್ಟೋಳಂಡ ಮನುಮುತ್ತಪ್ಪ, ಜಾತಿ ಹಾಗೂ ಧರ್ಮ ಎರಡೊಂದು ಕೊಡವ ಎಂದು ನಮೂದಿಸುವಂತೆ ಕೆಲವರು ಕರೆ ನೀಡಿರುವುದು ವಿಷಾದನೀಯ ಮತ್ತು ಖಂಡನೀಯ ಅಂತ ಅಸಮಾಧಾನ ವ್ಯಕ್ತಪಡಿಸಿದರು.
ಹಿಂದೂ ಧರ್ಮಕ್ಕೆ ಸಂಪೂರ್ಣ ರಿಲೇಟೆಡ್ ಅದು. ನಾವು ಎಲ್ಲಿಯೂ ಅದನ್ನು ತಪ್ಪಿಸಲಿಕ್ಕೆ ಆಗೋದಿಲ್ಲ. ನಮ್ಮ ಕುಲದೇವರು ತಲಕಾವೇರಿ, ಕಾವೇರಿ ನಮ್ಮ ಕುಲದೇವತೆ, ಕುಲದೇವತೆ. ಬಹುಶಃ ನಮ್ಮ ಹುತ್ತರಿ ಹಬ್ಬ ಇವತ್ತು ನಮ್ಮಲ್ಲಿ ಮನೆಗಳ ಮನೆಗಳಲ್ಲಿ ದೀಪಗಳನ್ನು ಇಡಬೇಕಾದ್ರೆ ನಮ್ಮಲ್ಲಿ ಈಶ್ವರ ಇದ್ದಿತ್ತಪ್ಪ ಅಂತ ನಾವು ಹೇಳ್ತೀವಿ, ತಾಯಿ ಕಾವೇರಿಯನ್ನು ಬೇಡ್ತೀವಿ. ಎಲ್ಲೆಲ್ಲಿಯೂ ಫೋಟೋಗಳನ್ನು ಇಟ್ಟು ನಾವು ಹಿಂದೂ ಪದ್ಧತಿಯ ಆಧಾರದಲ್ಲಿ ನಾವು ಪೂಜಿಸೋದನ್ನು ನಾವೆಲ್ಲ ನೋಡ್ಬೋದು. ಬಹುಶಃ ಇನ್ನು ಹುತ್ತರಿ ಹಬ್ಬ ಬಂದಾಗ ಹುತ್ತರಿ ಹಬ್ಬ ಬಂದಾಗ ನಾವು ಹುತ್ತರಿಯನ್ನೆಲ್ಲ ಆಚರಿಸಿ ಮಂದಿಗೆ ಹೋಗ್ತೀವಿ, ಊರು ಮಂದಿಗೆ ಹೋಗ್ತೀವಿ. ಮಂದ್ ಆ ಮಂದಿನಲ್ಲಿ ಹೋಗಿ ನಾವು ಅಲ್ಲಿ ಬೊಳಕಾಟು ಕೋಲಾಟು ಎಲ್ಲ ಪ್ರಾರಂಭ ಮಾಡೋದಕ್ಕಿಂತ ಮಂದನ್ನು ಓಪನಿಂಗ್ ಮಾಡ್ತೀವಿ. ವರ್ಷಕ್ಕೊಂದು ಸತಿ ತೆರಿತೀವಿ. ಆ ಮಂದ ತೆರೆಯುವಂಥ ಸಂದರ್ಭದಲ್ಲಿ ತಕ್ಕ ಮುಖ್ಯಸ್ಥರೆಲ್ಲ ಬಂದು ಸೇರಿ ಅಯ್ಯಪ್ಪನನ್ನು ಬೇಡ್ತೀವಿ. ಅಯ್ಯಪ್ಪನ ಸ್ಥಾನದಲ್ಲಿ ಅಯ್ಯಪ್ಪನ ಬನಗಾಡಿನಲ್ಲಿ ಪೂಜೆ ಸಲ್ಲಿಸಿ ಆ ಮಂದಿಗೆ ಬರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಹಿಂದೂ ಧರ್ಮವನ್ನು ಹೊರತುಪಡಿಸಿ ಇಲ್ಲ. ಕೊಡವ ಜಾತಿ, ನಾವು ಜಾತಿಯಲ್ಲಿ ಖಂಡಿತವಾಗಿ ನಾವು ಕೊಡವರು, ಅದರಲ್ಲಿ ಎರಡು ಮಾತಿಲ್ಲ. ಹಿಂದೂ ಧರ್ಮದಲ್ಲೇ ನಾವು ಮುಂದುವರಿತೇವೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ಮುಂದೆ ಮೀಟಿಂಗ್ ಕರೆದಿದ್ದರು. ಅಲ್ಲಿ ಮೀಟಿಂಗ್ ಕರೆದಾಗ ಕೆಲವೊಂದು ವ್ಯಕ್ತಿಗಳು ಅದನ್ನು ಹಠ ಸಾಧನೆ ಮಾಡ್ತಾಯಿದ್ರು, ನಾವು ಕೊಡವ ಧರ್ಮ ಅಂತೇಳಿ. ನಾವು ಅದಕ್ಕೆ ವಿರೋಧ ಮಾಡಿದ್ದೀವಿ. ಅದಕ್ಕಿರ್ತಕ್ಕಂಥ ಮುಂದಿನ ದಿನಗಳಲ್ಲೂ ಅದನ್ನು ನಾವು ಅದರ ಧರ್ಮದ ರಕ್ಷಣೆಗೆ ನಾವು ಇರ್ತೀವಿ.
ಅಲ್ಲ, ನಿಮ್ಮಲ್ಲಿ ಈಗ.
ಮಡಿಕೇರಿ ಕೊಡವ ಸಮಾಜದ ಮಾಜಿ ಅಧ್ಯಕ್ಷ ಕೆಎಸ್ ದೇವಯ್ಯ ಮಾತನಾಡಿ, ಕೊಡವರೆಲ್ಲರೂ ಹಿಂದೂ ಧರ್ಮವನ್ನೇ ಪಾಲಿಸ್ತಾ ಇದ್ದಾರೆ, ನಮ್ಮ ಜನರನ್ನ ಒಡೆಯುವ ಪ್ರಯತ್ನ ನಡೀತಾ ಇದೆ ಎಂದು ಅಭಿಪ್ರಾಯಪಟ್ಟರು.
ಅಥವಾ ಎಲ್ಲಾದರೂ ಏನಾದರೂ ಸಾವು ಸಂಭವಿಸಿದ್ರೆ ಅಥವಾ ಒಂದು ತಿಥಿ ಆದರೆ ಎಲ್ಲ ಸಂಪ್ರದಾಯಗಳಿಗೆ ಅರುವನೇ ಒಂದು ಮಾಡಬೇಕು, ನಾವು ಅವರಿಗೆ ಹೋಗ್ತೀವಿ, ಅದು ಸಾಂಪ್ರದಾಯಿಕ ನಡ್ಕೊಂಡು ಬಂದೆ ಅನ್ ಅಂಥ ಒಂದು ಒಗ್ಗಟ್ಟಿನಲ್ಲಿ ಕೆಲಸ ಮಾಡ್ತಾ ಇರೋ ಒಂದು ಸಂದರ್ಭದಲ್ಲಿ ನಾವು ಬರೀ ಕೊಡವರು, ನಾವು ನಮ್ಮ ಇದರಲ್ಲಿ ಜಾತಿ ಬ ಬರಿಬೇಕಾದ್ರೆ ಕೊಡವು ಅಂತ ಬರಿಬೇಕು ಅಂತ ನಾವು ಅದು ಖಂಡಿತವಾಗಿ ನಾವು ಒಪ್ಪಕ್ಕಾಗೋದಿಲ್ಲ. ಯಾಕಂದರೆ ನಾವೆಲ್ಲ ಧರ್ಮವನ್ನು, ಹಿಂದೂ ಧರ್ಮವನ್ನು ನಾವು ಪಾಲಿಸ್ಕೊಂಡು ಬಂದವರು, ಪಾಲಿಸ್ಕೊಂಡು ಹೋಗ್ತಾ ಇದ್ದೇವೆ, ಅದು ಮುಂದುವರಿತದೆ, ಅದು ಯಾರು ಕೆಡ್ಸೋಕ್ಕಾಗೋದಿಲ್ಲ. ಯಾಕಂದರೆ ಕೆಲವರು ಹೇಳಿರ್ಬೋದು ಬೇಕು ಅಂತ, ಯಾಕಂದರೆ ಯಾಕೆಂತೇಳಿದ್ರೆ ನಾನು ಇದಕ್ಕೆ ರಾಜಕೀಯವಾಗಿ ಯಾವುದು ಕಲ ಬಣ್ಣ ಕಟ್ಟಲಿಕ್ಕೆ ತಯಾರಿಲ್ಲ. ಆದರೆ ಇದು ನಮ್ಮಲ್ಲಿ ನಮ್ಮ ಜನರನ್ನ ಒಡಿಲಿಕ್ಕೆ ಬೇಕಾಗಿ ಮಾಡಿರ್ಬೋದು.
ಇದನ್ನು ಮಾ ನಾವು ಒಪ್ಪಕ್ಕೆ ತಯಾರಾಗಿಲ್ಲ. ಈಗ ನಾವು ಅಯ್ಯಪ್ಪನವರಿದ್ದಾರೆ, ಬೇಕಾದಷ್ಟು ಕೆಲಸ ಮಾಡ್ತಾ ಇದ್ದಾರೆ ಅವರ ಅವರ ಕ್ಷೇತ್ರದಲ್ಲಿ. ಅವರು ನನ್ನೊಟ್ಟಿಗೆ ಕೊಡವ ಸಮಾಜದಲ್ಲಿದ್ದರು. ಹಾಗಾಗಿ.
ಕೊಡವ ಸಮಾಜದ ಪ್ರಮುಖ ಮಾಚಿಮಾಡ ರವೀಂದ್ರ ಮಾತನಾಡಿ, ಕೊಡವರಿಗೂ ಹಾಗೂ ಹಿಂದೂ ಧರ್ಮಕ್ಕೂ ಸುಮಾರು ಹತ್ತು ಸಾವಿರ ವರ್ಷಗಳ ನಂಟಿದೆ ಎಂದರು.
ಭಾಷೆಯ ಬಗ್ಗೆ ಯಾವುದೇ ಅನುಮಾನ ಬೇಡ, ಕೊಡವ ಭಾಷೆ. ಜಾತಿಯ ಬಗ್ಗೆ ಯಾವುದೇ ಅನುಮಾನ ಬೇಡ, ಕೊಡವ ಜಾತಿ. ಧರ್ಮ ನಮ್ಮ ದೈನಂದಿನ ಚಟುವಟಿಕೆಗಳಿಂದ ಹಿಡಿದು ಆಗಲೇ ಹೇಳಿದ ಹಾಗೆ ಹಬ್ಬ ಹರಿದಿನಗಳಲ್ಲೂ ಸಹ ನಾವು ಏನು ಅಲ್ಲಿ ಹಿಂದೂ ಧರ್ಮದ ಆಚರಣೆಯನ್ನು ಬಿಟ್ಟು ಬೇರೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ, ಸಾಧ್ಯ ಆಗುವುದೂ ಇಲ್ಲ. ನಾವು ಹುಟ್ಟಿದ್ದು ಹಿಂದೂಗಳಾಗೆ, ಮುಂದೆ ನಮ್ಮ ಪರಿಸ್ಥಿತಿಯು ಸಾಯುವವರೆಗೂ ನಾವು ಹಿಂದೂಗಳಾಗೇ ಇದ್ದು ನಮ್ಮ ಮಕ್ಕಳು ಸ್ವತಃ ಹಿಂದೂಗಳಾಗಿ ಇರಬೇಕೆಂತ ಅನ್ನುವಂಥದ್ದು ನನ್ನ ಭಾವನೆ. ಇದು ಖಂಡಿತ ಆಗಬೇಕು. ನಮ್ಮ ಬಾಂಧವರಿಗೆ, ಕೊಡವ ಜನಾಂಗ ಬಾಂಧವರಿಗೆ ಏನು ಗೊಂದಲ ಬಂದಿದೆ ಇದರ ಬಗ್ಗೆ ಯಾವುದೇ ಅನುಮಾನವಿಲ್ಲದೆ.
ಕೊಡವ ಸಮಾಜಗಳ ಒಕ್ಕೂಟದ ಗೌರವ ಕಾರ್ಯದರ್ಶಿ ವಾಟೇರಿರ ಶಂಕರಿ ಪೂವಯ್ಯ ಮಾತನಾಡಿ, ಕೊಡವರು ಹಿಂದೂ ಧರ್ಮದ ಆಚರಣೆಗೆ ಬದ್ಧರಾಗಿರುವುದರಿಂದ ಸಮೀಕ್ಷೆಯಲ್ಲಿ ಹಿಂದೂ ಧರ್ಮವೆಂದು ನಮೂದಿಸಬೇಕೆಂದರು.
ಕೈ ಕೈ ಸೇರಿ ಧರ್ಮ ಕಾಪಾಡಿದ್ರೆ ಧರ್ಮ ನಮ್ಮನ್ನ ಕಾಪಾಡುತ್ತೆ. ಎಲ್ಲರ ಹಿರಿಯವರು ಮಾತಾಡಿದ್ದಾರೆ. ನಮಗೆ ಇದೇ ಹಿಂದೂ ಭೂಮಿ ನಮ್ಮದು. ಈ ಭೂಮಿ ಬಿಟ್ಟು ನಾವೆಲ್ಲಿ ಹೋಗ್ಲಿಕ್ಕಾಗಲ್ಲ. ನಾವು ಇಲ್ಲೇ ಸಾಯೋದು, ನಮ್ಮ ಪಿಂಡಕರ್ಮ ಇಲ್ಲೇ ಆಗೋದು. ಮತ್ತೆ ನಾವು ವಿಷ್ಣು ಪಾದೆಗೆ ಹೋಗಿ ಮೋಕ್ಷಕ್ಕೆ ಸಿಕ್ಕಿದ್ರೆ ನಾವು ಬೇಡ್ತೀವಿ.
ದೇಶತಕ್ಕರಾದ ಬೊಳ್ಳೇರ ವಿನಯ್ ಅಪ್ಪಯ್ಯ, ಅಂಬಕೊಡವ ಟ್ರಸ್ಟ್ ಅಧ್ಯಕ್ಷ ಎಂಬಿ ದೇವಯ್ಯ ಅವರು ಮಾತನಾಡಿ, ಕೊಡವರು ಹಿಂದೂಗಳು ಅಂತ ಪ್ರತಿಪಾದಿಸಿದರು.
ರಾಮ ಹುಟ್ಟಿ ಹತ್ತು ಸಾವಿರದ ಐನೂರ ಇಪ್ಪತ್ತೇಳು ವರ್ಷ ಆಗಿದೆ. ರಾಮಾಯಣ ನಡೆದು ಅಷ್ಟೇ ವರ್ಷಗಳಾಗಿದೆ. ರಾಮಾಯಣಕ್ಕೂ ಕೊಡವರಿಗೂ ಸಂಬಂಧ ಇದೆ. ಉತ್ತರದಲ್ಲಿದ್ದಂಥ ಅಗಸ್ತ್ಯ.